ಅತಿ ಕಡಿಮೆ ಸಮಯದಲ್ಲಿ ನೇರವಾಗಿ ಹಾಗೂ ಅತ್ಯುತ್ತಮ ವರದಿಗಳನ್ನ ಮಾಡೋದ್ರ ಮೂಲಕ ಜನರ ಮನಸ್ಸನ್ನ ಗೆದ್ದು ಬೆಳಗಾವಿ ಜಿಲ್ಲೆಯಲ್ಲಿ ತನ್ನದೇ ಆದ ಹವಾ ಕ್ರಿಯೇಟ್ ಮಾಡಿರುವ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ಕಾರ್ಯಕ್ರಮ ಮೆಚ್ಚಿ ಹುಕ್ಕೇರಿಯ ಗುರುಶಾಂತೇಶ್ವರ ಶ್ರೀಮಠದ ಶ್ರೀಗಳು ಆದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಪರ್ಫೆಕ್ಟ್ ನ್ಯೂಸ್ನ ಸಂಪಾದಕರು ಆಗಿರುವಂತಹ ಬಿಎಸ್ ಸನದಿ ಹಾಗೂ ಸಿಬ್ಬಂದಿ ವರ್ಗದವರನ್ನ ಸತ್ಕರಿಸಿ ಆಶೀರ್ವದಿಸಿದರು. ಆಶೀರ್ವದಿಸಿ ಮಾತನಾಡಿದ ಶ್ರೀಗಳು, ಮುಂದಿನ ದಿನದಲ್ಲಿ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ರಾಜ್ಯದಾದ್ಯಂತ ಹೆಸರು ಮಾಡೋದ್ರ ಮೂಲಕ ಜನರ ಧ್ವನಿಯಾಗಿ ಹೊರಹೊಮ್ಮಲಿ ಅಂತ ಶುಭ ಹಾರೈಸಿದರು.
ಬಿ ಎಸ್ ಸನದಿ ಉತ್ತರ ಕರ್ನಾಟಕದ ಹೋರಾಟದಲ್ಲಿ ಬಹಳಷ್ಟು ಶ್ರಮವಹಿಸಿ ಕಾರ್ಯವನ್ನು ನಿರ್ವಹಿಸಿದವರು. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಕಾರ್ಯವನ್ನು ಮಾಡುವುದರ ಜೊತೆ ಜೊತೆಗೆ ಸಂಕೇಶ್ವರ್ ಟೈಮ್ಸ್ ಎನ್ನುವ ವಾರಪತ್ರಿಕೆಯನ್ನು ಕೂಡ ಆರಂಭಿಸಿ ಬಹಳಷ್ಟು ಒಳ್ಳೆಯ ಕಾರ್ಯವನ್ನ ಮಾಡಿರುವ ಸನದಿಯವರು ಒಂದು ಒಳ್ಳೆಯ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ವರದಿ ಅಂತಂದ್ರೆ ಪರ್ಫೆಕ್ಟ್ ಇರಬೇಕು. ಪರ್ಫೆಕ್ಟ್ ಆಗಿ ಇರ್ಲಿಲ್ಲ ಅಂತಂದ್ರೆ ಫಲಿತಾಂಶ ಸರಿಯಾಗಿ ಬರೋದಿಲ್ಲ. ಬಹಳ ದಿನ ಆಗಿಲ್ಲ ಬಿ ಎಸ್ ಸನದಿ ಅವರು ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ಅನ್ನ ಆರಂಭಿಸಿ ಇವತ್ತು ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ಅಂತಂದ್ರೆ ಜನರಿಗೆ ಸುದ್ದಿಯನ್ನ ವ್ಯವಸ್ಥಿತವಾಗಿ ಮುಟ್ಟಿಸುವ ಕಾರ್ಯವನ್ನ ಮಾಡಬೇಕು. ಆ ಕಾರ್ಯವನ್ನ ನಮ್ಮ ಬಿ ಎಸ್ ಸನದಿ ಅವರು ಮಾಡ್ತಾ ಇದ್ದಾರೆ. ಮೊದಲಿಂದನೂ ಕೂಡ ನಮಗೆ ಗೊತ್ತಿರುವ ಅಪರೂಪದ ವ್ಯಕ್ತಿ, ಜೊತೆಗೆ ಯಾರು ಒಳ್ಳೆಯ ಕಾರ್ಯವನ್ನ ಮಾಡ್ತಾರೆ ಅವ್ರ ಜೊತೆ ನಿಲ್ಲುವಂತ ಹೃದಯವಂತ ವ್ಯಕ್ತಿ. ಇವತ್ತು ಈ ವಾಹಿನಿ ಎಲ್ಲರ ಮನವನ್ನ ಗೆದ್ದಿದೆ. ಸುದ್ದಿ ಅಂತಂದ್ರೆ ಶುದ್ಧವಾದ ವಿಚಾರವನ್ನ ತಿಳಿಸುವಂಥದ್ದು, ಜೊತೆಗೆ ಸಮಾಜವನ್ನು ಶುದ್ಧೀಕರಿಸುವಂಥದ್ದು. ಆ ಕಾರ್ಯ ಈ ವಾಹಿನಿಯಿಂದ ಆಗ್ತಾ ಇದೆ ಅನ್ನೋದೇ ಅಭಿಮಾನದ ಸಂಗತಿ. ಒಳ್ಳೇದಾಗ್ಲಿ. ಈ ವಾಹಿನಿಯ ಜೊತೆ ಜೊತೆಗೆ ಎಲ್ಲರೂ ಕೂಡ ಇರ್ತಾರೆ. ಯಾವಾಗ ಅಂತಂದ್ರೆ ಒಳ್ಳೆಯ ಕಾರ್ಯವನ್ನ ಮಾಡುವಾಗ. ಒಳ್ಳೆಯ ಕಾರ್ಯ ಹೀಗೆ ಮಾಡ್ತಾ ಇರ್ಲಿ ಅಂತ ಹೇಳಿ ಮನದುಂಬಿ ಹಾರೈಸ್ತೇವೆ. ಜೈ ಗುರುಶಾಂತ್.